ಪರ್ಫೆಕ್ಟಾಗಿ ಆಗಿನ ಕಾಲದಲ್ಲಿ ತೆಂಗಿನಕಾಯಿ ಅನ್ನ ಯಾವ ರೀತಿ ಮಾಡ್ತಾಯಿದ್ರು ಅಂದರೆ, ಆವಾಗ ಹಬ್ಬ ಹರಿದಿನ ಆದರೆ ತೆಂಗಿನಕಾಯಿ ಅನ್ನ ಅನ್ನೋದು ತುಂಬ ಕಾಮನ್ನು ಅವ್ರಿಗೆ. ಬಟ್ ಈಗಿನ ಜನ್ರೇಷನ್ಗೆ ತೆಂಗಿನಕಾಯಿ ಅನ್ನ ಅಂದ್ರೇ ಗೊತ್ತಿಲ್ಲ. ಯಾವಾಗಲೂ ಪಲಾವು, ಕುಷ್ಕ, ಫ್ರೈಡ್ ರೈಸು ಆ ಥರದ್ದೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಈ ರೀತಿ ಒಮ್ಮೆ ಮಾಡಿಕೊಟ್ರೆ ಅದನ್ನೆಲ್ಲ ಮರೆತು ಮತ್ತೆ ಇದನ್ನೇ ಟೇಸ್ಟ್ ಮಾಡ್ತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ. ತೆಂಗಿನಕಾಯಿ ರೈಸ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ಎರಡು ಸ್ಪೂನ್ ಎಣ್ಣೆ ತೊಗೊಳ್ಳಿ ಕುಕ್ಕರ್ಗೆ, ಒಂದು ಎರಡು ಸ್ಪೂನು ತುಪ್ಪ ಅಷ್ಟು ಹಾಕ್ಕೊಳ್ಳಿ. ತುಪ್ಪ ಇಲ್ಲ ಅಂದರೂ ನಮಗೆ ಕೊಬ್ಬರಿ ಎಣ್ಣೆಲಿ ಮಾಡಿಕೊಂಡ್ರು ಇನ್ನೂ ಚೆನ್ನಾಗಿರುತ್ತೆ. ಸೊ ನಮ್ಗೆ ಇದರಲ್ಲಿ ಮೂರು ಎಣ್ಣೆಲಿ ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಮಸಾಲೆಗೆ ನೋಡಿ, ಸೋಂಪು ಒಂದು ಸ್ಪೂನು, ಏಲಕ್ಕಿ ಒಂದು ನಾಲ್ಕು, ಜಾಪತ್ರೆ ಅರ್ಧ, ಲವಂಗ ಒಂದು ನಾಲ್ಕು, ಮತ್ತು ಮರಾಠಿ ಮೊಗ್ಗು ಎರಡರಿಂದ ಮೂರು, ಅನಾನಸ್ ಫ್ಲವರು ಒಂದು, ಚಕ್ಕೆ ಒಂದು ಎರಡು ಇಂಚಷ್ಟು, ಪಲಾವ್ ಎಲೆ ಒಂದು ದೊಡ್ಡ ತೊಗೊಂಡಿದ್ದೀನಿ, ಅದನ್ನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಮಸಾಲೆ ಪದಾರ್ಥಗಳನ್ನೆಲ್ಲ ಸೇರಿಸ್ಕೊಳ್ಳೋಣ. ನೀಟಾಗಿ ಒಂದೊಂದೇ ಸೇರಿಸ್ಕೊಂಡು ಈ ಮಸಾಲೆ ಪದಾರ್ಥಗಳು ಎಣ್ಣೆಯಲ್ಲಿ ಹುರಿದಾಗ ನಾವು ಘಮ ಘಮ ಅಂತ ಪರಿಮಳ ಬರಬೇಕು. ಅಲ್ಲಿ ತನಕ ನಾವು ಇದನ್ನ ಸ್ವಲ್ಪ ಒಂದು ಎರಡು ನಿಮಿಷ ಎಣ್ಣೆ ಬಿಸಿ ಆಗಿರುವಾಗ ಹಾಕಿದ್ರೆ ಆ ಪರಿಮಳ ನಮಗೆ ಬೇಗನೆ ಬಂದ್ಬಿಡುತ್ತೆ. ಸೊ ಆ ಟೈಮಲ್ಲಿ ಒಂದು ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಜಾಸ್ತಿ ಬೇಡ. ಮತ್ತು ಈ ಟೈಮಲ್ಲಿ ನಾವು ಈರುಳ್ಳಿನ ಸಹ ಹಾಕೋಣ. ಉದ್ದುದಕ್ಕೂ ಕಟ್ ಮಾಡಿ ಹಾಕ್ಕೊಳ್ಳೋದು ಅಥವಾ ಈ ಥರ ಸಣ್ಣಗೂ ಸಹ ಕಟ್ ಮಾಡಿ ಹಾಕ್ಕೊಳ್ಳೋದು. ಒಂದು ಈರುಳ್ಳಿ ಸಾಕು, ಜಾಸ್ತಿ ಬೇಡ. ಹಾಕಿ ಫ್ರೈ ಮಾ ಫ್ರೈ ಆದಮೇಲೆ ಪುದೀನ ಒಂದು ಇಡೀ ಮತ್ತು ಹಸಿಮೆಣ್ಸಿನ್ಕಾಯಿ ಖಾರ ತಕ್ಕಷ್ಟು ಹಾಕೋಣ. ಅಂದರೆ ಜಾಸ್ತಿ ಖಾರ ಬೇಡ, ಮೈಲ್ಡಾಗಿರಬೇಕು ತೆಂಗಿನಕಾಯಿ ಅನ್ನ ಅನ್ನೋದು. ಸೊ ಸ್ವಲ್ಪ ಹಾಕ್ಕೊಳ್ಳಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು. ಇದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇನ್ನೂ ಯಾರು ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡ್ಕೊಳ್ಳಿ. ತೆಂಗಿನಕಾಯಿ ಅನ್ನ ಅಂದರೆ ಯಾರಿಗೆಲ್ಲ ಇಷ್ಟ ಪ್ಲೀಸ್ ಕಮೆಂಟ್ ಮಾಡಿ. ಈಗ ನೋಡಿ, ಒಂದು ದೊಡ್ಡ ಚಮಚ ಅಷ್ಟು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ಜಜ್ಜಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ, ಅಥವಾ ನಿಮ್ಮ ಹತ್ರ ಪೇಸ್ಟ್ ಇದ್ರೂ ಸಹ ಹಾಕ್ಕೊಂಡು ಮಾಡ್ಕೊಳ್ಬೋದು. ಅದೆಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಆ ಟೈಮಲ್ಲಿ ಒಂದು ಮೀಡಿಯಮ್ ಸೈಜ್ ತೆಂಗಿನಕಾಯಿನ ಒಡೆದು ಈ ರೀತಿ ಹಾಲು ತೆಗೆದಿಟ್ಕೊಂಡಿದ್ದೀನಿ. ಸೊ ಅದನ್ನು ಇಲ್ಲಿ ಸೇರಿಸ್ಕೊಳ್ಳೋಣ. ಸೊ ತರ್ಟಿ ರುಪೀಸ್ ಬರುತ್ತಲ್ವ, ಆ ತೆಂಗಿನಕಾಯಿ ಸೈಜ್ ಆದರೆ ಸಾಕಾಗುತ್ತೆ. ಅರ್ಧ ಕೆ ಜಿ ಅಥವಾ ಮುಕ್ಕಾಲು ಕೆ ಜಿ ರೈಸ್ಗೆ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟಾಗಿ ಇರುತ್ತೆ. ಸೊ ಆ ಸೈಜ್ನ ತೆಂಗಿನಕಾಯಿನ ಬಳಸ್ಕೊಳ್ಳಿ ನೀವು. ಸೊ ನಾನು ಇಲ್ಲಿ ಮುಕ್ಕಾಲು ಕೆ ಜಿ ಅಕ್ಕಿ ಅಷ್ಟು ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಮಗೆ ಈಗ ಕನ್ಸಿಸ್ಟೆನ್ಸಿ ತಕ್ಕನಷ್ಟು ನಾವು ನೀರು ಇಟ್ಕೊಳ್ಬೋದು. ಅಥವಾ ನಿಮಗೆ ಗೊತ್ತಿಲ್ಲ ಅಂದರೆ ನಾವು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರಷ್ಟು, ಅಂದರೆ ತೆಂಗಿನಕಾಯಿ ಹಾಲು ತೆಗಿತೀವಲ್ವ, ಅದು ನಾವು ಅಳತೆ ಮಾಡಿ ಇಲ್ಲಿ ಸೇರಿಸ್ಕೊಳ್ಬೋದು. ಸ್ವಲ್ಪ ನೀರನ್ನು ಸಹ ಸೇರಿಸ್ಕೊಳ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಕನ್ ನಮಗೆ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಅಕ್ಕಿಗೆ ಈಗ ನೀರನ್ನ ಸೇರಿಸ್ಕೊಳ್ಳೋಣ. ಇಲ್ಲ ನಿಮ್ಗೆ ಗೊತ್ತಿಲ್ಲ ಅಂದರೆ ಕರೆಕ್ಟಾಗಿ ಒಂದು ಗ್ಲಾಸ್ ಅಳತೆಗೆ ತೆಂಗಿನಕಾಯಿ ಹಾಲಲ್ಲೇ ಮತ್ತು ನೀರನ್ನು ಮಿಕ್ಸ್ ಮಾಡಿ ಒಟ್ಟಿಗೆ ಸಹ ಅಳತೆನ ಇಟ್ಕೊಂಡು ಒಟ್ಟಿಗೆ ಹಾಕ್ಕೊಳ್ಬೋದು. ಅಥವಾ ಈ ರೀತಿ ಮೇಲೆ ಸೌಟ್ ಇಟ್ಕೊಂಡು ಒಂದು ಎರಡೂವರೆ ಇಂಚಷ್ಟು ಕರೆಕ್ಟಾಗಿ ಇಟ್ಕೊಂಡ್ರೆ ಅನ್ನ ಸಾಫ್ಟಾಗಿ ಉದುದ್ರಾಗಿ ತುಂಬ ನ್ಯೂರಿಷಿಂಗಾಗಿ ಇರುತ್ತೆ. ಕ ತುಂಬ ವೈಟಾಗಿ ಬರುತ್ತೆ ತೆಂಗಿನಕಾಯಿ ಹಾಲು ನಾವು ಬಳಸ್ಕೊಳ್ಳೋದ್ರಿಂದ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ, ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ಳೋಣ.
ಎಲ್ಲನೂ ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿ ಒಂದು ವಿಸಿಲ್ಗೆ ಇಟ್ಕೊಂಡ್ರೆ ಸಾಕು. ನಾವು ಸಪೋಸ್ ವಿಸಿಲ್ ಇಟ್ಟಿಲ್ಲ ಅಂದರೆ ಪಾತ್ರೆಯಲ್ಲೇ ಮಾಡ್ಕೊಂಡಿದ್ರೆ ಒಂದು ಗ್ಲಾಸ್ ಅಕ್ಕಿಗೆ ಎರಡೂವರೆ ಗ್ಲಾಸಷ್ಟು ನೀರು ಹಾಕ್ಕೊಳ್ಬೇಕಾಗುತ್ತೆ. ಕುಕ್ಕರಲ್ಲಿ ಅಂದರೆ ಎರಡು ಗ್ಲಾಸ್ ಕರೆಕ್ಟಾಗಿ ಆಗುತ್ತೆ. ಸೊ ಈಗಲೂ ಸ್ವಲ್ಪ ಒಂದು ಸ್ವಲ್ಪ ಕೊತ್ತಂಬರಿ ಮೇಲೆ ಹಾಕ್ಬಿಟ್ಟು ಕುಕ್ಕರ್ ವಿಸಿಲ್ಗೆ ಇಟ್ಕೊಳ್ಳೋಣ. ಇದೇನು ಇದು ನಾವು ಕುದಿ ಬರಬೇಕು ಇಡಬೇಕು ಅನ್ನೋದೇನು ಇಲ್ಲ. ಸೊ ಸಾಫ್ಟಾಗಿ ತುಂಬಾ ಚೆನ್ನಾಗಾಗುತ್ತೆ. ಸೊ ಹಾಗೆ ನಾವು ಮಿಕ್ಸ್ ಮಾಡಿ ವಿಸಿಲ್ ಒಂದು ವಿಸಿಲ್ಗೆ ಇಟ್ಕೊಂಡ್ರೆ ಕರೆಕ್ಟಾಗಿ ರೈಸ್ ಅನ್ನೋದು ಆಗುತ್ತೆ. ಸೊ ಫಾರ್ಟಿ ಪ್ಲಸ್ ಅವ್ರಿಗೆ ಈ ರೆಸಿಪಿ ತುಂಬಾ ಗೊತ್ತು, ಚೆನ್ನಾಗಿ ಗೊತ್ತಿರುತ್ತೆ, ತುಂಬ ಚೆನ್ನಾಗಿ ಟೇಸ್ಟು ಸಹ ಮಾಡ್ತಾರೆ. ಆಗಿನ ಕಾಲದಲ್ಲೆಲ್ಲ ತುಂಬಾ ಫೇಮಸ್ ಆದಂಥ ರೆಸಿಪಿ ಅಂದರೆ ಇದೇ. ಆಗ ಮಟನು ಚಿಕನು ಮಾಡಿದ್ರೆ ಅವ ಆ ಟೈಮಲ್ಲಿ ನಾವು ಈ ರೀತಿ ರೈಸ್ನ ಅವ್ರು ಅವ್ರು ಮಾಡ್ಕೊಂಡು ತಿಂತಾಯಿದ್ರು, ತುಂಬ ಚೆನ್ನಾಗಿರ್ತಿತ್ತು. ನೋಡಿ ಈ ರೀತಿ ಒಂದು ವಿಸಿಲಾಗಿ ನೋಡ್ತಾಯಿದ್ದೀವಿ ನೋಡಿ, ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ರೈಸ್ ಮಾತ್ರ ತುಂಬ ಸಾಫ್ಟಾಗಿ ಇರುತ್ತೆ. ಬೆಣ್ಣೆ ಅಷ್ಟು ಸಾಫ್ಟ್ ಅಂದ್ರೂ ತಪ್ಪಾಗಲ್ಲ, ಅಷ್ಟು ಅದ್ಭುತವಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ, ಇದೇ ರೀತಿ ಮಾಡ್ಕೊಳ್ಳಿ. ನೋಡ್ತಾ ಇದ್ದರೆ ಬರೀ ವೈಟ್ ರೈಸ್ ಥರ ಕಾಣಿಸ್ಬೋದು, ಬಟ್ ಟೇಸ್ಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಸೊ ಮಿಸ್ ಮಾಡ್ಕೊಬೇಡಿ, ಒಂದು ಸಲ ಆದರೂ ಈ ರೀತಿ ಟೇಸ್ಟ್ ಮಾಡಿ. ಅಥವಾ ಮಟನು ಚಿಕನು ಅಥವಾ ಒಳ್ಳೆ ಒಂದು ಗ್ರೇವಿ ಅಥವಾ ಚಟ್ನಿ, ನಾರ್ಮಲ್ ತೆಂಗಿನಕಾಯಿ ಚಟ್ನಿ ಇದ್ರೂ ಸಾಕು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಎಸ್ಪೆಷಲಿ ಮಟನ್ ಅಥವಾ ಚಿಕನ್ ಮಾಡಿದಾಗ ಈ ರೀತಿ ಮಾಡ್ಕೊಳ್ಳಿ, ಟೇಸ್ಟು ಅದ್ಭುತವಾಗಿರುತ್ತೆ. ಒಂದು ಸಲ ಆದರೂ ಟ್ರೈ ಮಾಡಲೇಬೇಕು ಲೈಫಲ್ಲಿ, ಅಷ್ಟು ಅದ್ಭುತವಾದಂಥ ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಇದ್ದೀನಿ. ನಿಮಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡ್ಕೊಳ್ಳಿ. ಸೇವ್ ಮಾಡಿಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ, ಅಥವಾ ಮಟನ್ ಚಿಕನ್ ಮಾಡಿದಾಗ ಈ ರೆಸಿಪಿನ ಆರಾಮ್ಸೆ ಮಾಡ್ಕೊಳ್ಬೋದು. ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭ ಆಗಿರಲಿ.